ಮೊಡ್ಕ ಕೆಬ್ಣ ಸಾಮಾನ್ ರೀ.
ಏ ಜರ್ಮನಿ ಬಾಂಡೆ ತೋದ್ರು ಬರೀ ಮೊಡ್ಕನೆ ತುಂಬಲಕ್ ಹೋಗ್ತೇನ?
ಹಳೆ ಸಾಮಾನ್ ತಗೊಂಬರ್ರಿ, ಹೊಸ ಸಾಮಾನ್ ಕೊಡ್ತೀವಿ.
ಹಾ ಹಿಂಗ್ ಹೊಯ್ಕೋ ಜರ.
ಪಟ್ ಹೊಯ್ಕೋ,
ಹಾ ಹಂಗ ಹೋದ್ರ ಜರ.
ಪಟ್ ಪಟ್ ಬರ್ರಿ, ಪಟ್ ಪಟ್ ತಗೋರಿ. ಬರ್ರಿ ಬರ್ರಿ. ಏ ನೀ ಸುಂಕುದ್ರೆ.
ಹಾ
ಮೊಡ್ಕ ಕೆಬ್ಣ ಸಾಮಾನ್ ಪೋ. ಬರ್ರಿ ಬರ್ರಿ
ಅದೇ ಕೇವಲ ಪ್ಲಾಸ್ಟಿಕ್ ಬಗ್ಗೆ ಮಾಡ್ಲಿ ಹತ್ತ ಜರ್ಮನಿ ಬಾಂಡಿರಿ.
ಬರ್ರಿ ಬರ್ರಿ.
ಹೋದ್ರು ಒಲೆ ಒಂದ್ ಮುಂಜಾನೆ ತಿರುಗಾತಿ ಒಂದು ಬುಟ್ಟಿ ಮಾರಲಿ ಮಗನ ಒಯ್ದ.
ಬರ್ರಿ.
ಜರ್ಮನಿ ಬಾಂಡಿರಿ.
ಏ ಬಟ್ಟರೆ.
ಏ ಹುಚ್ಚನ ಮಗನ ಕೈಯಾಗ ಬುಟ್ಟಿ ಹಿಡಿದು ಒದ್ರ ಜನ ಮಂದಿ ಕಾಣಿಸ್ಲಿ.
ಓಹೋ, ಏ ಬಟ್ಟರೆ ಬಟ್ಟೆ ಬಟ್ಟರೆ ಬಟ್ಟೆ.
ಏ ಕಲ್ಲು ತಗೋ, ಕಲ್ಲು ಡಬ್ಬಿಲೆ ಬಾರಿಸ್ತಿ ಮಗನ ಬುಟ್ಟಿ ಅಲ್ಲ.
ಏ ಬಟ್ಟೆ ಹೊಡೆದಿ ಬಾಂಡೆ. ಆ ಬಟ್ಟೆ ಬಟ್ಟೆ ಬರ್ರಿ, ಪಟ್ ಪಟ್ ಬರ್ರಿ.
ಓ ಹಳಿ ಸಾಮಾನು ಅದಾವನ್ರಿ ಏನ್ರಿ?
ಯಾರು ಸಿಕ್ಕ ಯಾರಿಗಿಲ್ಲ ಬರ್ರಿ.
ಇನ್ನ
ಸೊಕ್ಕ ಬಂದಿ ಏನು?
ಅದೇ ಕೇವಲ ತಗೋ ಪ್ಲಾಸ್ಟಿಕ್ ಬಗ್ಗೆ ಮಾಡ್ಲಿ ಜರ್ಮನಿ ಬಾಂಡಿರಿ.
ಬಾಡರೆ ಬಾ.
ಅಗೋರ ಹಳಿ ಮೊಡ್ಕ ಸಾಮಾನು ಅದಾವನ್ರಿ, ಜರ್ಮನಿ ಬಾಂಡಿ ಕೊಡ್ತೀವಿ. ಏನಂದ್ರಿ? ಮನ್ಯಾಗ ಗಂಡ ಮಕ್ಳು ಇಲ್ರಿ? ಮನ್ಯಾಗ ಗಂಡಸರು ಇರ್ಲಿಕ್ಕ ಬಾಂಡಿ ಹಾಕಿ ಇಟ್ಕೊಂಡ್ ಕೂತೀವ, ಎಲ್ಲ ಒಮ್ಮೆ ಕೊಟ್ಬಿಡು, ಕಾಟ ಮಾಡ್ಕೊಂಡು ಹೋಗ್ತೀನಿ. ಏ ಹೊಡೆ ಗಾಡಿ ಹೊಡೆ ಮುಂದೆ ಬರೇ ಇಂಥ ಗಿರಾಕಿನೇ ಗಂಟು ಬೀಳ್ತಾವ ನಮಗ.
ನಡೆ ನಡೆ. ಹಾ
ಏ ಜರ್ಮನಿ ಬಾಂಡಿರಿ.
ಓ ಬಾಡರೆ ಬಾಡೆ.
ಏ ಏನ ನೀನ ಯಾ ನಮನಿ ಎದುರಿದ್ನಲ್ಲ, ಕೆಲಿಗಿಲಿ ಕೆಟ್ಟದ ನಿಂದು? ಹಿಂಗ್ಯಾಕ್ ಹೋಗುದಿ ತಾಟ್ನ? ಏನಾಗ್ಯದ ನಿನಗ?
ಏನಾಗ್ಯದ ಕೇಳ್ತ್ಯಾ? ನನ್ನ ತವ್ರ ಮನಿನ್ ತಂದಿದ್ ತಾಟದು ನೋಡ. ಹೊಂತಿಗಿ ಕಾಲ್ ಇಟ್ಟಿಟ್ಟು ಹ್ಯಾ ನಮನಿ ಮಾಡಿಟ್ಟಿದಿ ನೋಡ. ಇದು ಹೊಂತಿ ಜಜ್ಜಿದ ನೀ ಜಜ್ಜಿದೆ.
ಹಾ, ನಾ ಏನ್ ಮಾಡ್ಲಿ? ತಾಡ್ದೊಂದ್ ಕಾಳು ಖಾಲಿ ಆಗ್ಯದ ಅಂತ ಹೇಳಿ ತುಳಿದಿರ್ಬೇಕು, ಹಂಗಾಗ್ಯದ.
ಏನಾಗೈತ್ಯಾ? ಇದು ಒಂದೇ ಅಲ್ಲ, ತಡಿ ತೋರಿಸ್ತೇನೆ ನೋಡಿದು. ಇದು ಬೊಗಳ್ ನೋಡ, ನಟ್ಟ ನಡುವೆ ತೂತ್ ಬಿದ್ದೈತಿ. ಇವು ನೋಡಿ ನೋಡ, ನಡ್ಬರ್ಕೆ ತೂತ್ ಬಿದ್ದಾವ್. ನಿನ್ ಸಂಸಾರ ತೂತ್ನಾಗೆ ಹೊಂಟೈತಿ
ಯಾರ್ ಹೇಳ್ತಾರಲ್ಲ ಅವು ಯಾಕೆ ತೂತ್ ಬಿದ್ದಾವ ಗೊತ್ತದಲ್ಲ? ನೀರ್ ಹಾಕಿ ಎಂಟೆಂಟು ದಿನ ಹಂಗ ಇಡ್ತೈತಿ. ಅವು ಒಂದ್ ನಮೂನಿ ಆಗಿರ್ತಾವಲ್ಲ, ಮೊದ್ಲ ಸಿಲ್ವರ ತೂತು ಬೀಳ್ತಾವು.
ನೋಡು. ಅದೆಲ್ಲ ನನ್ಗ್ ಗೊತ್ತಿಲ್ಲ. ನನಗ ನನ್ ತವ್ರ ಮನಿನ್ ತಂದಿದ್ದೀವಲ್ಲ, ನನಗ ಹೊಸಾವ್ ಬೇಕ.
ಹಾ ಹಾ, ಅದಕ್ಕ ತವ್ರ ಮನಿ ತಂದಿನ ಅಂತ ಹೇಳ ಈ ನಮನಿ ಜಿಗಿಜಾಡಿ ತಿವ್ ತಿವ್ದು ಇಡಾಕತ್ತೀಯ ನಾವನ್ನ.
ನೀ ಏನ್ ಮಾಡ್ತೀಯ ನನಗ್ ಗೊತ್ತಿಲ್ಲ. ನನ್
ಲ ತರದೇನು ಭಾರಿ ತಂದಿದಿ, ಇನ್ನ ಹಿತ್ತಾಳಿ ತಂದ್ರ ಬಾಳ ಇತ್ತು ನಿಂದು.
ಜರ್ಮನಿಗ ತೂತ್ ಕಡಿ ಇನ್ ಹಿತ್ತಾಳಿ ತಂದಿದ್ರ ಪೂರಾ ನೆಗ್ಗಿಸಿ ಇಡ್ತಿದ್ದೀನಿ.
ಹಾ, ನೆಗ್ಶ ಹಿಡಿತೈತ್ನಿ. ನಾ ಏನ್ ಬೇಕಂತ ನೆಗ್ಸಿನ ನಾನು? ಅವ ನೆಗ್ಗಿರ್ತಾವ ಆಗಿರ್ತಾವ. ಲೇ ಬೇರೆ ಈ ನಮೂನಿ ಸಣ್ಣ ಸಣ್ಣ ಬೋಗುಣಿ ಗುಂಡಿಗೆ ಈ ನಮೂನಿ ಮಾಡ್ತಿ. ಅಕಸ್ಮಾತ್ ನಿನ್ನವನು ದೊಡ್ಡ ದೊಡ್ಡ ಹಾಂಡೆ ಗಿಂಡಿ ತಂದಿದ್ರೆ ಹೆಂಗಿತ್ತು?
ಹಂಡೆ ನಿನ್ನ ಕರಿಮಾರಿಗೆ ಹಂಡೆ ಇವೇ ಸಂಭಾಳ್ಸಕ್ ಆಗವಲ್ದ, ಇನ್ ಹಂಡೆ ಏನ್ ಸಂಭಾಳಿಸ್ತಿದ್ದೀನಿ?
ಹಾಂಡೆ ಅಲ್ಲ, ಗಿಂಡಿ ಬಿಟ್ಟು ಮಗನು ಅಲ್ಲನ. ಎಷ್ಟು ಸುಧಾರಿಸಿ ಯಾ ನಮೂನಿ ಇಟ್ಕೊಂಡಿನಿ ಗಿಂಡಿಗಳ ಇತ್ತಾಳಿವು. ಮತ್ ಬಂದಾಳಿ ಜರ್ಮನಿ ತಗೊಂಡೆ ಅಯ್ಯಯ್ಯ ಅಯ್ಯಯ್ಯ ಅಂತ. ಏಯ್ ಸುಮ್ನೆ ನಾ ಈ ಬೇಕಂತ ಹಾಕಿನಿ ಅಂತ ತೂತ್ನ. ಇವು ನಾವು ಇವು ಹಂಗ ಮಾಡ್ತಾವು ಬೀಜಗಳು, ಸುಮ್ಮನೆ ಇರಂಗಿಲ್ಲ. ತುಳಿದು ಒಂದ್ ನಮನಿ ಕೊಯ್ಕ್ ಕೊಯ್ಕ್ ಜಿಗಿದಾಡಿ ನೋಡು ತೂತ್ ಹಾಕಿರಿ, ಅಕ್ಕಿ ನನ್ನ ಹೆಸರು ಹೊಯ್ಕೊಳಕತ್ತಾಳ. ಸರಿ, ಒಳ್ಳೊಳ್ಳೆ ಬೊಗಣಿಗೆ ಬರ್ಬೇಡ, ನನಗ ಗಿಂಡಿ ಕಾಣಲ್ಲ ಅನ್ಸಾಕತ್ತಾಳ ಅಕ್ಕಿ. ಆಯ್ತಾಯ್ತು, ಎತ್ತಿ ಒಳಗಿಡು, ಬಾಜಾರ್ಕ್ ಹೋಗಿ ತೊಗೊಂಬರೋಣಂತ
ಯಾವಾಗ?
ನಾಳೆ.
ನಾಳೆನಾ?
ಹಾ ಹ್ಮ್
ಆಗುದಿಲ್ಲ ನನಗ, ನನಗ್ ಇವತ್ತೇ ಬೇಕ, ಈ ಸದ್ದ ಬೇಕ. ಎಷ್ಟ್ ದಿನ ಆತದ್ರ ತೂತ್ ಬಿದ್ದಿದ್ರ ನಾ ಸಂಸಾರ ಮಾಡ್ಲಿ?
ಏ ಹೌದಾ? ನಡಿ, ಮುಡ್ಕ ಅಂಗಡಿಯಾಗ ಇರ್ತಾವ ತೊಗೊಂಬರೋಣಂತ. ಈಕಿ ಯಾವಕ್ಕಿಲ್ಲ ಈಕಿ ಸದ್ದ ಬೇಕಂದ್ರೆ ಹೆಂಗ್ ಬರ್ತಾವು?
ನನಗ ಆಗುದಿಲ್ಲ. ಎಷ್ಟ್ ದಿನ ಆತ ತೂತ್ ಬಿದ್ದಿದ್ರ ಸಂಸಾರ ಮಾಡ್ಲಿ? ಇವತ್ ಬೇಕಂದ್ರೆ ಬೇಕ.
ಓ ಜರ್ಮನಿ ಬಾಂಡಿರಿ.
ಹಾ ನೋಡ, ನಾಳೆ ಯಾಕ ಅಲ್ಲಿ ಹೋದ್ರ ನೋಡು, ಕರಿ ಅವ್ರನ್ನ ತೋಳನ.
ಇವ್ ಅವ್ನು ಇವನು ಇದ ಹೊತ್ನಾಗ ಬಂದ ರೊಕ್ಕ ಇರ್ಲಾರ್ದಾಗ. ಹ್ಮ್
ಕರಿಯ ಕರಿ ಹೊಕ್ಕರ ಅವ್ರ, ಕರಿ ಜಲ್ದಿ.
ಹೋಗ್ಲಿ ಬಿಡ್ಲೆ, ಇನ್ನೊಮ್ಮೆ ಬರ್ತಿರ್ತಾರ ಅವಾಗ ತಗೊಳ್ಳೋಣಂತ.
ಓ ಬಾಂಡರಿ ಬಾಂಡೆ,
ಏ ಹೇಳ್ತೀನ, ನೀವ್ ಸುಮ್ ಸರಿ.
ಹಳೆ ಕೊಡ್ರಿ, ಹಳೆ ಹೊಸ ಕೊಡ್ತೀವಿ.
ಏ ಏ ಹಳಿ ತಗೊಂಡ್ರು ಹೊಸ ಕೊಡೋಣ.
ಏ ತರ್ಬೇ ಎದ್ರ ಹತ್ರಲ್ಲಿ ನಡಿ.
ನಡಿ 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 ಅಲ್ಲಿ. ಆ ತಡಿ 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 ತಡಿ.
ಓ ಓ, ಓ.
ಮತ್ತೇನ್ ಸಾವ್ಕಾರ, ಏನ್ ಬೇಕು?
ಉದ್ದಾರಿ ಮೂಲಂಗಿ ಸೌತಿಕಾಯಿ ಗಾಚಿರಿ ಅದಾವ ಹಣ್ಣಿನ ಹತ್ರ.
ಮುಸುಡ್ಯ ಅವ್ರ ಹಂತಕ್ಕೆ ಲವೆಲ್ಲ ಇರ್ತಾವು, ಬಾಂಡೆ ಮಾರಾರವ್ರೆ.
ಮತ್ ನೋಡಿ ಏನ್ ಬೇಕಾಗ್ಯದ್ರಿ ಅಂದ್ರ ಭಾಂಡೆ ಸಾಮಾನ್ ಅದಾವು, ಅವನು ಕೇಳಬೇಕು.
ಏ ಮಾರಾಯ, ನಾ ಕೇಳಿದ್ ನಿನಗ ಬುಟ್ಟಿ ಬೇಕೋ, ಬುಗೋನಿ ಬೇಕೋ, ಗಡಿಗೆ ಬೇಕೋ, ಚರಿ ಹಿಂಗ್ ಕೇಳತ್ತೀನಿ. ಮೂಲಂಗಿ ಗಾಜ್ರಿ ಶೌಂತಿಕಾಯಿ ಕೊಡೋವಿ, ಕಾಯಿಪಲ್ಲೆ ಮಾರ್ಲಕ್ ಬಂದ ನಾನು. ಬರ್ರಿ, ಅವ್ ಹಳಿ ಸಾಮಾನ್ ತೊಗೊಂಬರ್ರಿ, ಅವ್ ಏನದ ತೊಗೊಂಬರ್ರಿ, ಕಾಟ ಮಾಡಿ ಉಳ್ದಿದ್ ನಮ್ ಸಾಮಾನ್ ಕೊಡ್ತೇವ್ ನಿಮಗ. ಬರ್ರಿ.
ಬಾಬಾ ತಗೊಂಬ. ಇವು ಯಾವ ಹುಡುಗರು ಎರಡು?
ಓ ಇವ್ರ ನನ್ನ ಮಕ್ಕಳ್ರಿ ಇವ್ರ. ಮುಂದ ನಾನು ತಾಕತ್ ನಿಂತ್ಬಳಕ್ ದಂದ ಮುಂದ್ ಓಡಿಸ್ಬೇಕಲ್ಲ, ಮತ್ತ ಅದಕ್ಕ ಸಂಗಾಟ ಕರ್ಕೊಂಡ್ ಬರ್ತೀನಿ. ಬರ್ರಿ, ಏನ್ ಬೇಕು ನೋಡ್ ಬರ್ರಿ.
ಏನಿಲ್ಲ, ಈಕಿ ಬೋಗಣಿ ತೂತ್ ಬಿದ್ದದ, ಒಂದ್ ಬುಟ್ಟಿ ಎದುರು ಕೊಡು.
ನನ್ನ ಬೊಗಣಿ ತೂತ್ ಬಿದ್ರ ಬೊಗಣಿ ತಗೋಬೇಕ.
ಏನ್ ಮಾಡ್ತಿಲೆ? ಬೋಗುಣಿ ತಡಿದಿಲ್ಲ, ಬುಟ್ಟಿ ಆದ್ರ ತಡಿತಾವು, ದಿಪ್ಪ ಇರ್ತದ.
ಯಪ್ಪ, ನೀ ಅವು ಅವು ಕೈಯಾಗ ಏನು ತಡಿದಿಲ್ ಬಿಡು.
ನಡ್ ನಡಿ, ನಿನಗೇನ್ ಬೇಕು? ಬೋಗುಣಿ ಬೇಕಾ, ಬುಟ್ಟಿ ಬೇಕಾ, ಏನ್ ಸಣ್ಣ ಸಣ್ಣ ಗುಂಡಿಗೆ ಬೇಕಾ? ತಗೋ ನಡಿ.
ಹಾ ಹಾ, ನಾ ಮುಂದ್ ಹೋಗಿ ನೋಡ್ತೀನಿ. ಅವ್ ಹಳೆ ಸಾಮಾನ ತಗೊಂಡ್ ಬಾ.
ನೋಡಿ ಅವನು ನಾನೇ ಇಟ್ಕೋಬೇಕಂತ ಮಾಡಿ ಮಾಡಿ ನಾವು ನಾನು ಸಿಗುವ ಹಳಿವ ಸಿಗಾಕತ್ತೇವ ಒಂದರ ಹೊಸದು.
ಏನ್ ಕೈಯಾಗ ಹಿಡ್ಕೊಂಡ್ ನಿಂತಿದಿ? ಇಡಲ್ ಕೆಳಗ.
ಹಾ, ಇಟ್ಟಿನಾಳ.
ಸರ ಇಲ್ ನೋಡ್ರಿ, ಇವಕ್ಕ ಒಟ್ಟುಕ ತೂತ್ ಬಿದ್ದಾವ್ರಿ. ಇವ್ ಒಟ್ಟು ತಗದ ಎಲ್ಲಾ ಹೊಸ ಕೊಟ್ಬಿಡ್ರಿ.
ಹಾ, ಅಲ್ಲ, ಕಮ್ಮನ್ ಗಿಂಡಿನೇ ವಂಕಾಯ್ ಕೂತದಲ್ವೋ ಮಾರಾಯ.
ಹಾ,
ಅವಕ್ಕ ಹೆಂಗ್ ತೂತ್ ಮಾಡೋದ್ ನನ್ಗ್ ಗೊತ್ತೇ ಆಗಂಗಿಲ್ರಿ.
ಏ ಅಪ್ಪ, ಆ ದೊಡ್ಡ ಬೋಗಣಿ ತೂತ್ ಹೇಳೋಣ ಅಂತ ನೋಡಿ ಎಂತ ಇರ್ಬೇಕು ಇವ?
ಹಂಗಾದ್ರೆ ಬೊಗನಿಗೆ ಬಡತ ಬಾಳ ಬಿದ್ದಂಗ ಕಾಣ್ತೈತ್ಲೆ.
ಬಾಳ ಬಿದ್ದಪ್ಪ ಯಪ್ಪ,
ಅಲ್ಲೋ, ಈ ನಮನಿ ಗಿಂಡಿ ನೆಗ್ಗಿ ಬೊಗೋನಿಗೆ ತೂತ್ ಬಿದ್ದದಂದ್ರ ಯಾ ನಮನಿ ದುಡ್ದಿರ್ಬೇಕ್ಲೇ ಇವ ಇದ್ರಾಗ?
ಬಾಳ ಅನಾಹುತದ ಯಪ್ಪ ಇವ.
ಅಲ್ರಿ, ಈ ನಮನಿ ಹಿಂಗ್ಯಾಂಗ ಕಮ್ಮನ ಬೊಗೋನಿಗೆ ತೂತ್ ಕಡಿ ಬಿಟ್ಟಿರಿ? ಅಲ್ಲ, ಎಂತೆಂತ ಚಲೋ ಗಿಂಡಿ ಅದಾವು, ಒಟ್ಟು ನೆಗ್ಗಿಸ್ಬಿಟ್ಟಿರಿ.
ನೋಡ್ರಿ, ನಿಮಗ ಬಂದವ್ರಿ ತಿಳಿಯಾತೈತ್ರಿ. ಏನ್ ಹೇಳುದ್ರಿ ನಿಮಗ? ಅವನ್ ಕೈಯಾಗ ನಾ ತಡ್ದಿದ್ದೆ ಹೆಚ್ಚ್ರಿ.
ನೀವೊಂದ್ ಕೆಲ್ಸ ಮಾಡ್ರಿ, ಇದಿಟ್ಟು ಪಾಡದ್ರ ಗಡಿಗೆ ಬೊಗೋನಿ ಒಂದು ಬದಲಾಯಿಸಿ ಕೊಡ್ತೀನಿ. ಇದನ್ನ ಹೊತ್ತು ಮನಿಗೆ ತೊಗೊಂಬರ್ರಿ, ಬಡದ್ ಸುದ್ದಿ ಮಾಡಿ ಕೊಡ್ತಾನೆ, ನೆಗ್ದಲ್ಲಿ ಎಲ್ಲ ಬಡಿತೀನಿ. ಬೇಕಂದ್ರೆ ಅದನ್ನು ತೂತು ಮುಚ್ಚಿ ಪಚ್ಚ ಮಾಡಿ ಕೊಡಂದ್ರ ಕೊಡ್ತಾನ, ನೀವು ಬದಲಾಯಿಸ್ಲಿಕ್ಕಂದ್ರ.
ಯಾಕೋ ಮಗನ ಎಲ್ಲಿ ನೋಡಕತ್ತೀನಿ? ಹಾ, ಏನ್ ಬೋಗುಣಿ ನೋಡಕತ್ತಿ, ಏನ್ ಗುಂಡಿಗೆ ನೋಡಕತ್ತೀಯ, ಏನ್ ತೂತ ನೋಡಕತ್ತೀಯ? ಯಾವ ಲೇವ
ಶುರು ಆಯ್ತಾ ನಿಂದ? ಅದಕ್ಕೆ ನಾ ರೋಡಿ ಬರಂಗಿಲ್ಲ. ಯಾವನರ ಗಂಡ್ಸನ್ ನೋಡಿದ್ರ ತಲಿಗಿ ನಿನ್ಗೇನ್ ಹಾಪ್ ಹಾಕತ್ತದನ?
ಎಲ್ಲಿ ಕೇಳುದ ಅಲ್ಲಲೇ ಅವ ಬೋಗುಣಿ ನೋಡವಲ್ಲವ, ಬೇರೆ ನಿನ್ನ ನೋಡಕತ್ತೇನವ.
ಏನಿಲ್ಲ, ನಾ ನೋಡಾತೀನಿ, ಅವ ಭಗವಾನಿಂದ ನೋಡಾತಿರೋದು.
ಹಾ, ನೋಡಕತ್ತಿ ಹೋಗ ಅವನ್ ಜೋಡಿ ಸುಮ್ಮನೆ. ನೀನು ಅದವೇಂದಿ ಹಳೆವು ಕೆಬ್ಬಣ ಅನ್ನು, ನೀನು ಅವ ಸಿಲ್ವರ್ ಅದಾವ್ರಿ ಕೊಡ್ತೀವ್ರಿ ಅಂತ ಸುಮಾರು ಇರಲಿ.
ಅಯ್ಯೇ ಮಾಡುದ್ ನೋಡಿವ ಹೇ ಹೇ ಅಂತ. ಅವ್ರದು ಒಂದು ಉದ್ಯೋಗದು, ದುಡ್ಕೊಂಡ್ ತಿನ್ನತಾರ ಅವ್ರು. ಮರದೆ ಕೊಡು ಕಲಿ.
ಮತ್ ನಾ ಏನ್ ಇಲ್ಲ ನಾನು ಉದ್ಯೋಗ ಐತಂತನ ಅದನ್ನ ಹೇಳ್ದೇನ. ಉದ್ಯೋಗ ಮಾಡುದ್ ಬಿಟ್ಟು ಮಾಡಿ ನನ್ನ ಮಕ್ಳು ಮಕ ನೋಡ್ತಾರೆ. ಮಕ
ಓ ಸಾವ್ಕಾರ, ತಗೋತ್ರಿ, ಮುಂದ್ ಹೋಗ್ಬೇಕ್ರಿ, ನಮ್ ದಂಧ ಐತ್ರಿ.
ದಂದ ಐತೋ ಅಲ್ಲ ಇದ್ ನಿಮ್ಮ ಅಣ್ಣ ಅನವ ಮಾಮ ಬಕ ಇದಕ್ಕ ಇಟ್ಟಿ ಏನ ಅವನ್ನ ಆ ಗುಂಡಿಗೆ ಬಿಟ್ಟ ನಮ್ಮ
ಮಾಮಾದ್ ಬೇಕ್ರಿ. ಏನಾಯ್ತ್ರಿ?
ಏ ಏನ್ ಮಾತಾಡ್ತೀರಿ?
ಹೆಂಗಸರ್ ಮಕ ನೋಡ್ತಾನ.
ಈಗ ನಾವು ಬಾಂಡೆ ತಗೋಬೇಕಾದ್ರ ನೋಡಿ ತಗೋಬೇಕಿಲ್ಲ?
ಹಾ, ನೋಡಂದ್ರ ತೂತು ನೋಡು, ಅದನ್ನೇ ನೋಡ್ತಿದಿ.
ಹಾ, ಅದೇ ತೂತ್ ನೋಡಿಯಪ್ಪ, ತೂತ್ ನೋಡಿ ಚೌಕಾಶ್ ಮಾಡ್ಕೋಬೇಕಿಲ್ಲ? ನಾ ಚಲೋ ಬಗೋನಿ ಕೊಡ್ಲಾತೀನಿ ನಿನಗ, ಮತ್ ನಾ ನೋಡ್ಬೇಕು ಬೇಡ?
ಹಾ ತಗೋ, ಏನ್ ತಗೊಂತಿ ತಗೋ.
ನಿಂದು ತೂತ್ ಬಿದ್ದು ಬೋಗಣಿ ನೀ ಇಟ್ಕೋ. ಏ ಅಪ್ಪ, ಅಂತ ಜೊತೆ ವ್ಯಾಪಾರ ಮಾಡತ್ತಿ ನಡಿ, ನಾವು ಮುಂದೆ ಹೋಗೋಣ.
ಏ ಹಂಗನ ಹಂಗ ಮಾತಾಡಬಾರ್ದು. ಅವ್ರು ನೋಡು, ದಿನ ಹೊತ್ತೊಂಟ್ರ ಇಲ್ಲಿ ಬರೋರು ನಾವು, ನಮ್ ಕಾಯಂ ಗಿರಾಕಿ ಅದಾರ ಅವ್ರು. ಹತ್ತು ರೂಪಾಯಿ ಕಮ್ಮಿ ಆದ್ರೂ ಅವ್ರನ್ನ ಅವ್ರು ಕೂಡ ಯಾವಾರ ಮಾಡ್ಬೇಕು ನಾವು, ಹಂಗ ಮಾತಾಡ್ಲಕ್ ಬರಂಗಿಲ್ಲ. ಬೈ, ನೀವೇನ್ ಟೆನ್ಷನ್ ತಗೋಬೇಡ್ರಿ. ನಿಮ್ಗೇನ್ ಬೊಗೋನಿ ಬೇಕಿಲ್ರಿ?
ಹೌದ್ರಿ, ನೋಡ್ರಿ ಹೆಂಗಾಗ್ಯದದು.
ಆಗ ನೋಡ್ರಿ, ಕೈಯಾಗ ಹಿಡಿದ್ ನೋಡ್ರಿ ಬಗೋನಿ ಹೆಂಗ ಅದಾವ.
ಅಯ್ಯ ಪಾಡ್ ಐತಲ್ರಿ,
ಬಗೋನಿ ಡಬ್ಬ ಹಾಕಿ ಮ್ಯಾಲ ನೀ ಡಬ್ಬ ಬಿದ್ರು ತೂತ್ ಬೀಳಂಗಿಲ್ಲ ಅದಕ್ಕ, ಅಟ್ಟ ದಿಪ್ಪ ಅದಾವ.
ಅಕ್ಕಿನ ಚೌಕಾಶಿ ಮಾಡಾಕಿ
ಏ ನೋಡ್ರಿ, ಹಿಡಿದ್ ನೋಡ್ರಿ ಕೈಯಾಗ ಹೆಂಗ ಅದಾವ.
ತೋರಿಸ್ಲೇನ್ರಿ ತಗತ್ರಿ.
ಯಪ್ಪ ಪಿಚ್ಚಿ ತೋರ್ಸವ್ನ, ಪಿಚ್ಚಿ ತೋರ್ಸಾಳಿ.
ಆ ಏ ಗೊತ್ತಾಕತ್ತಲ್ಲ, ಕುಲ್ಲಾನೆ ಅದಾವ.
ಪಾಡ್ ಐತ್ ನೋಡ್ರಿ ಅದು.
ತಗೋ, ನಾನೇನು ಕೇಳ್ತೀನಿ?
ರೊಕ್ಕ ಯಾರ್ ಕೊಡ್ತಾರ?
ರೊಕ್ಕ ಯಾಕ? ಹಳಿವು ಕೊಡು, ಹೊಸ ತೊಂಬ.
ಏನ್ ಹೊಸ ತಗೊಂಡ್ ಬಾ. ಅಲ್ಲ, ಈ ಕುರ್ನ್ ಕೊಟ್ಟ ಆ ಕುರ್ನ್ ಕೊಡ್ಲಿನ ನಿನ್ ತೂತು ಬಿದ್ದು ಬಗೋನಿ ತಗೊಂಡ್ ಮ್ಯಾಲ ರೊಕ್ಕ ಆಕೈತಿ. ಆಗ್ತಿತ್ತು ರೊಕ್ಕ ಕೊಡ್ರಿ, ಇಲ್ಲ ಅಂದ್ರೆ ಬಗೋನಿ ಒಂದ್ ಹಾಕೋತೀನಿ. ಹತ್ತು ಮನಿಗೆ ಬರೀ ಅಡ್ಡು ಗುಂಡಿಗೆ ತಗೊಂಡ್ ಬಡದ್ ಸುದ್ದಿ ಮಾಡಿ ಕಳಿಸ್ತೀನಿ, ಅದ್ರಾಗ ಮುಟ್ಟಿಸ್ತೀನಿ.
ಹಾ ಹಾ ಪಾಡ ಆತಾಳ. ಈಗ ರೊಕ್ಕ ಇಲ್ಲ, ಸಂಜೆ ಮುಂದ ಗುಂಡಿಗೆ ತಗೊಂಡ್ ಹೋಗು, ಬಡ್ದು ಕಳಿಸ್ತಾನಂತ ನೋಡು.
ಆಯ್ತಲ್ರಿ, ನೀವ್ ಹೇಳದ್ರ ಬಡ್ಸ್ಕೊಂಡ್ ಬರ್ತೀನಿ ಬಿಡ್ರಿ.
ನಿನ್ನ ಏನ್ ಚಂದ ಹೇಳ್ತಾಳ ನೋಡು. ಆಯ್ತು ಹೇಳ್ರಿ, ಸಂಜೆ ಮುಂದೆ ಬಡಿಸ್ಕೊಂಡು ಬರ್ತಾಳಂತ. ನಿನ್ನವ್ನಿ ನನಗ್ ಕಳ್ಸು, ಬಡಿಸ್ಕೊಂಡು ಬಾ ಅಂತ. ನೀ ಯಾಕೆ ಹೋಗ್ತಿದಿ?
ಯಪ್ಪ ಅಣ್ಣ, ನೀವು ಮುಂದೆ ಹೋಗಿ ಬಾಂಡೆ ಮಾರ್ಕೊಂಬರ್ರಿ, ಆ ಹೆಣ್ಮಕ್ಳು ಕರ್ಕೊಂಡ್ ನಾ ಗುಂಡೆ ಬಡಿತೀನಿ ಇಲ್ಲಿ.
ನೀ ಬಿಡಿಯವ?
ಹ್ಮ್,
ಏ ಹುಚ್ಚ ನನ್ನ ಮಗನ, ನಾನ ಇಟ್ಟು ಚಂದ ಬಡಿತೀನಿ ಅಂದ್ರೆ ನನ್ನ ಕೈಯಾಗ ಕೊಡುವಲ್ಲವ, ಇನ್ ನಿನ್ ಕೈಯಾಗ ಹೆಂಗ್ ಕೊಡ್ತಿರ್ಬೇಕು?
ದೊಡ್ಡವ್ರ ಕಾಯಿ ಕೊಡ್ಲ, ಸಣ್ಣವ್ರ ಕಾಯಿ ಕೊಡ್ತಾನ ಅಂತ ನೋಡ ಹಾಕಿನಪ್ಪ.
ಇನ್ನೇನ್ ಕೊಡ್ತಾನ ಸಾಯ್ಲತ್ತಾನವ. ಸುಮ್ ಸುಮ್ ಕುಂಡ್ರ ಒಂಜರ.
ಹೆಂಗ್ ಮಾಡ್ತಾನ ನೋಡಿ ಯಪ್ಪ ವ್ಯಾಪಾರ ಮಾಡ.
ಓ ಆಯ್ತಲ್ರಿ, ಈಗ ಹೆಂಗ ಈ ಎರಡು ಬಗೋನಿ ಕೊಟ್ಟು ಇಟ್ಟು ಸಾಮಾನ್ ಕೊಟ್ಟು ಮ್ಯಾಗ ಎರಡ್ ಸಾವಿರ ರೂಪಾಯಿ ಕೊಡ್ಬೇಕ.
ಯವ್ವ, ಎರಡ್ ಸಾವಿರ ಅಂತಾರೆ.
ಹೌದಲ್ಲ?
ಏ ಎರಡ್ ಸಾವಿರನ್ಯಾಗ ದೊಡ್ಡ ಗುಂಡಿಗಿನ ಬರ್ತದ. ಇದು ಯಾವ್ದಿಲ್ಲ, ಇದು ಯಾವ್ದು ಬೇಡ. ಏ ಹೋರಿ ತಗೊಂಡೋರಿ.
ಏ ಸತ್ತಿಗಿತಿ ಹಂಗ್ಯಾಕದು? ಜರ್ಮನಿ ತುಟ್ಟಾಗ್ಯಾವ್ರಿ, ನಿಮ್ಗೇನು ತಿಳಿಯಂಗಿಲ್ಲ, ಸುಮ್ಮೀರ್ ನೀವು. ಆ ಕುಕ್ಕರ್ ಅದ ಅನ್ರಿ.
ಏ ನಿನ್ನವನು ಮೊದಲ ರೊಕ್ಕಿಲ್ಲ ಅಂತೀನಿ, ಮತ್ತೆ ಕುಕ್ಕರ್ ಕೇಳಕ್ ಹೋಗ್ತಿಲ್ಲ. ಕುಕ್ಕರ್ಕ್ ಏನ್ ಕೊಡ್ತಿದಿ?
ಹಾ, ಒಂದೆರಡ್ ಮರಿ ಅದಾವಲ್ಲ, ಕೊಡು. ಕೊಡ್ತಾರ ಕುಕ್ಕರ. ಏನ್ ಕೊಡ್ತೀಯ ಅಂತ?
ಏ ಅದಾವಲ್ರಿ, ನೀವ್ ಕೇಳುದ್ ಹೆಚ್ಚ ನಾವ್ ಕೊಡುದ್ ಹೆಚ್ಚ. ನೋಡ್ರಿ ಭಾರಿ ಕ್ವಾಲಿಟಿ ಅದಾವ್ರಿ, ಮತ್ತ ಕೈ ಹಿಡಿದ್ ನೋಡ್ರಿ, ಅದ ನೋಡ್ರಿ.
ಈ ಕುಕ್ಕರ್ದಾಗ ಆಡ್ಸಕ ಚಮಚನ ಇಲ್ಲಲ್ಲ.
ಏ ಏನ್ ಹುಚ್ಚದಿ ಓ ಮಾರಾಯ, ಕುಕ್ಕರ್ದಾಗ ಚಮಚ ಆಡ್ಸೋ ಅವಶ್ಯಕತೆ ಇಲ್ಲ. ಯಾಕಂದ್ರ ಅದ್ರ ಬಾಯಿ ಅಗಲಿಟ್ಟೇವ್ ನಾವು, ಅದು ಕೂತ್ ಬಳಕ್ ಬೇಕಾದಂಗ ಅದ್ರಾಗೆ ಕೂತ್ ತಿನ್ಬೋದು. ಚಮಚೆ ಇಂತ ದೊಡ್ಡ ಬಾಯಿ ಅಗಲ ಬಾಯಾಗ ಸಣ್ಣ ಚಮಚ ಆಡ್ಸೋ ಅವಶ್ಯಕತೆ ಇರಂಗಿಲ್ಲ. ಏ ಏನ್ರಿ ಕುಕ್ಕರ್ದಾಗ ಚಮಚ ಕೇಳ್ತಾನ?
ಕಾಮನ್ ಕುಕ್ಕರ್ ಐತೆ, ಚಮಚ ಇರ್ಲಾರ್ದ ತಗೊಳದ
ಏ ಮುದೋಡ, ನಿನಗೆಟ್ರ ಹೇಳುದು ಕುಕ್ಕರ್ದಾಗ ಮಿಕ್ಸರ್ದಾಗ ಚಮಚ ಆಡ್ತಾರನ?
ಇಲ್ಲ.
ಅದು ಹಂಡೆದಾಗ ಅಟ್ಟೆ ಆಡ್ಸ್ಬೇಕ.
ನನಗ ಅನುಭವ ಇಲ್ಲ, ಈಗ ನಿನ್ನಿಂದನ ಅನುಭವ ಕಲಿಬೇಕು ನಾ ಎಲ್ಲಾನು. ಇನ್ನೊಂದು ಕೆಲಸ ಮಾಡು, ಬಾಯಿ ಹತ್ತಿದ್ದದ್ದು ಒಂದು ಗುಂಡಿಗೆ ತಗೋ, ಹಾಲು ಹಿಂಡಾಕೋ.
ಆ ಅದಕ್ಕ ನೀ ಏನ್ ಕೊಡ್ತಿ?
ಏನ್ ಕೊಡ್ತೀನಿ? ಹಿಂಗ್ ಬಗ್ಗಿ ನಿಂದಿರ್ತೀನಿ, ಮ್ಯಾಗ ಹತ್ತಾನ, ಊರ್ ತುಂಬಾ ಅಡ್ಡಾಡ್ಸ್ಕೊಂಡ್ ಬರ್ತೀನಿ. ಈಕಿ ಯಾವಾಗಿಲ್ಲ ಈಕಿ, ಅದಕ್ಕೆ ನೀ ಏನ್ ಕೊಡ್ತಿದ್ದೆ ಅಂದ್ರೆ ಒಂದು ತಗೊಂಡಿರ್ತಾನ, ಇನ್ನೊಂದು ಕೊಟ್ಟಿರ್ತಾನ.
ಹ್ಮ್, ಒಂದ್ ತಗೊಂಡ್ರಿ ಇನ್ನೊಂದ್ ಕೊಡಾಕ ಅವೇನ ಮತ್ತೇನ ಆಗ್ಬೇಕನ?
ಹೌದು, ಅವನ ಬಗ್ಗೆ ಇಷ್ಟ ಯಾಕೆ ಕಾಳಜಿ ನಿಂದು?
ಏನ್ ಕಾಳಜಿ ಮಾಡಿನ?
ಎಲ್ಲಾನು ಉಲ್ಟಾನೆ ಅವನಂಗ ಬಡಿಯಾಕತ್ತಿದಿ, ನನ್ನಂಗ ಒಂದು ಬಡಿಯವಲ್ಲ.
ಹಂಗಲ್ರಿ, ಪಾಪ ನೋಡ್ರಿ ಮಾರ್ಕೋತ ಬಿಸ್ಲಾಗ ಅಡ್ಡಾಡ್ತಾರಲ್ಲ, ಹಂಗ್ ಮಾಡ್ಬಾರ್ದ ಅವ್ರಿಗೆ.
ಹೌದಾ?
ಹಾ, ಅವನೇನ್ ಕೇಳ್ತಿರ್ ಬಿಡ್ರಿ. ಒಂದ್ ಕುಕ್ಕರ ಎರಡ್ ಬೊಗೋಣಿ ಬಾಯ್ ಹತ್ತಿ ಒಂದ್ ಗುಂಡಿಗೆ ಕೊಡ್ರಲ್ಲ.
ಸಾಧ್ಯನೇ ಇಲ್ರಿ. ಈ ಗಾಡಿ ಪೂರಾ ಜಾಡ್ಸೋರು ಸಿಗಂಗಿಲ್ಲ ನಿಮ್ಗ. ಯಾಕಂದ್ರ ನಾ ಮಾರೋದು ಬರೇ ಬಾಯಿ ಅಗಲ್ ಇದ್ದಿದ್ವಿ ರೀ, ಬುಟ್ಟಿ ಬುಗೋನಿ ಗಡಿಗಿ ಇಂತಾವೆ. ಸಣ್ಣ ಬಾಯಿ ಕುಳ್ಳಿ ಮಾರೋ ವ್ಯಾಪಾರ ಇಲ್ರಿ ನನ್ನ ಬಲ್ಲಿ. ಬೇಕಾದ್ರೆ ನಿಮ್ಮ ಸೈಜಿಂದ ಒಂದು ಬುಗೋನಿ ಅದು ಕೊಡ್ಲೇನ್ರಿ?
ಈಕಿನ ಸೈಜ್ ಬೋಗುಣಿ ಐತ್ಯಾ?
ಹಾ,
ಯಾವಾಗ ಬಂದು ಮಾಪ್ ತಗೊಂಡ್ ಹೋಗಿದಿ ಬೋಗುಣಿದು?
ನಾವ್ ಮಾಪ್ ತಗೊಳ್ಳೋ ಅವಶ್ಯಕತೆನೇ ಇಲ್ರಿ. ಬಂದ್ ಮುಂದ್ ನಿಂತ್ರ ಗೊತ್ತಾಕದ ಈ ಬುಗೋನಿ ಸೈಜ್ ಏನು, ಈ ಬುಟ್ಟಿ ಸೈಜ್ ಏನು. ಈ ಇಪ್ಪತ್ನಾಲ್ಕು ವರ್ಷ ಆಯ್ತು ನಾ ಇದನ್ನ ಮಾಡ್ಲತ್ತನ. ಬೇಕಾದ್ರೆ ನಿಮ್ ಸೈಜಿಂದ ಒಂದು ಬುಟ್ಟಿ ಅದು ಕೊಡ್ಲೇನ?
ಬೇಡ.
ಹೊತ್ಕೊಂಡ್ ಆ ಕಡೆ ಹೋಗಿ ಬಿಡುದು.
ಬಾಳ್ವೆ ಮಾಡಕತ್ತಿ ಇಷ್ಟು ವರ್ಷ ಆಯ್ತು, ನನಗ ಬಾಂಡ್ಯದ ಅಳತಿನೇ ಗೊತ್ತಾಗಿಲ್ಲ. ಈ ಬಾಂಡೆ ಮಾರೋಗ ನಿನ್ ಬೋಗುಣಿ ಅಳತಿ ಯಾವಾಗ ಗೊತ್ತಾತು?
ಅಳತಿ ಬಾಂಡೆ ಮರ ಸಿಗ್ತೈತಿ, ನಿನಗೆಲ್ಲ ಮಾಪ್ ಸಿಗ್ತೈತಿ. ದೊಡ್ಡ ಬೊಗೋಣಾಗ ಚಮಚ ಆಡ್ಸೋತ್ ಕುಂಡ್ರಾವ್ನಿ, ಕೂತ್ ತೂತ್ ಕೆಡವನಿ.
ಏ ಸರ್ ಸರ್ ಒಂದ್ ತಲೆನ ಬಾಳ ಐತಿ. ಓ ಕಾಕಾರ, ನಮ್ ಸೈಜಿಂದ ಒಂದ್ ಚಮಚ ಐತಿ, ಕೊಡ್ಲೇನ?
ಆ ಹ್ಮ್ ಅಲ್ಲೇ ಇಟ್ಟುವ ಯಾವ ಲೇವ ಅವ ಬೋಗುಣಿ ಕೊಡ್ತೀನಿ ಅಂತಾನ, ಇವ ಚಮಚ ಕೊಡ್ತೀನಿ ಅಂತಾನ.
ಅದ್ರಾಗ ಆಡ್ಸ್ಕೊಂತ ಕುಂದ್ರತ್ರ.
ಈಕಿದ್ರು ನಾನು ದೊಡ್ಡ ಬೋಗುಣ್ಯಾಗ ಆರಿಸ್ಕೊಂತ ನಿಮ್ಮ ಅವನು ನಡಿ ಒಳ ನಡಿ.
ಏ ಇವ್ರದ್ ಏನ್ ನೋಡ್ಕೋತ ನಿಂದಿರ್ತಿಲ್ಲ, ಜಗಳ ಆಡ್ಕೋತ ನಿಂತಾರ ಅವ್ರೇ. ಎತ್ತ ಹಾಕಿ ಇವ್ರೇನ್ ತೋತಾರ ಬುಗೋನಿ ಒಳಗ.
ಕಾಕ
ಏ ತಡಿ ಅಯ್ಯಪ್ಪ ತಡಿ, ಆ ಗುಂಡ್ಗಿ ಬೇಕಂದ್ರ ಬಡದು ಸುದ್ದ್ ಮಾಡ್ರಿ ನೀವು ಹಳೇದ. ಆದ್ರ ನನಗಿದು ಬೊಗೋಣಿ ಹೊಸದ ಬೇಕಪ್ಪ.
ಹಾ ರೊಕ್ಕ ಕೊಡ್ರಿ ಅವ. ನೋಡ್ಲ ನಿನ್ ಗಂಡ ಎಷ್ಟ್ ಜುಪ್ಪನ್ ಮಾಡ್ತಾನ, ನಮ್ ಮುಂದ್ ಕೆಲ್ಸ ಇಲ್ಲನ.
ಏ ಏ ಮಗನ ಸುಮ್ಮನೆ ಇರುವಲೇ.
ಹಾ
ಆ ಗುಂಡಿಗೆ ಬಡ ಬಡಸ್ಕೋತೀನಿ ಅಂದಾಳ ಆಕಿ, ಬಡಸ್ ಸುದ್ದ ಮಾಡತ್ತ ಅಂದಾಳ.
ನೀ ಬಡಿಯಾಕ ಶಾನೆ ಹೋದ್ ಗೊತ್ತೈತಪ್ಪ ನನಗ. ಪಟ ಪಟ ನಡಿಯಲ್ಲ, ಅವ್ ದಾರಿ ಕಾಯ್ತಿರ್ತಾ ಮನ್ಯಾಗ.
ಅದೊಂದು ಗುಂಡಿಗೆ ಬಡದ್ ಬರ್ತಾನೋ.
ನಿನಗ ಅಕ್ಕತಿಲ್ ಬಡಿ ಇಲ್ಲ ನಾರ ಬಡಿತಿಂತ.
ಓ ಇವನು ಇವನು ಬಿಡ್ಲಿಕ್ಕೆ ಬೇನತ್ತೆ ನೀವ.
ಹಾ ಅಲ್ಲ ತಾರ್ಲಿಕ್ಕಂದ್ರ ತಮ್ಮದ ತಮ್ಮರ ಬಡಿತಾನ.
ಲೇ ನಿಮ್ ಮನ್ಯಾಗ ಇದ
ಅವ
ಲೇ ನೀವು ಮನ್ಯಾಗ ಇದ ಉದ್ಯೋಗನ ಮಾಡ್ತೀರೇನು?
ಹೌದ್ರಿ
ನಮ್ದು ಬಡಿ ಮಣ್ತನ ಐತ್ರಿ.
ಹೌದ್ರಿ, ನಮ್ಮ ಹುಡುಗ ಹೇಳಿದ್ ಬರಬರಿ ಐತಿ. ಈಗ ನೋಡ್ರಿ, ಕೆಲವೊಬ್ರು ಏನ್ ಮಾಡ್ತಾರೆ, ಈಗ ತೂತು ಬಿದ್ದು ಬುಗೋನಿ ಐತೆ ನಿಮ್ದು.
ಹ
ಕೆಲವೊಬ್ರು ಏನ್ ಮಾಡ್ತಾರ, ಹೊಸಾದ್ ಬೇಡ ಇದನ್ನ ಬೆಸದ್ ಕೊಡು ಅಂತಾರ, ಅದನ್ನ ಬೆಸದ್ ಕೊಡ್ತೀವಿ. ಮತ್ತೆ ಕೆಲವೊಂದು ಗುಂಡಿಗಳು ಇರ್ತವೆ, ಈಗ ಹೆಂಗ ನಿಮ್ ಗುಂಡಿಗೆ ನೆಕ್ಕೆದ್ ನೋಡಿದು, ಇಂಥವು ಬಡದ್ ಕೊಡ್ರಿ ಅಂತಾರ, ಅಕ್ರನ್ನ ಬಡದ್ ಕೊಡ್ತೀವಿ. ಎರಡು ಮೂರು ಆದ್ರೆ ಆ ಕಡೆ ಒಯ್ದು ಬಡ್ಕೊಂಡ್ ಬರ್ತೇವೆ. ಸಾಮಾನು ಬಾಳೆ ನೆಗ್ಗಿದುಪ ಅಂದ್ರ ಒಂದಿನ ನಿಮ್ ಮನ್ಯಾಗೆ ವಸ್ತಿ ನಿಂತು ಬಡದು ಮುಂಜಾನೆ ಹೋಗ್ಬಿಡ್ತೇವು.
ಅಲಗರ್ಜಿ ಬಡಿಯವ ಅಲ್ಲಿ ಬಿಡ ಇವ. ವಸ್ತು ಇದ್ದು ಬಡಿತಾನಂದ್ರೆ ಯಾವ ನಮೂನಿ ಇರ್ಬೇಕು? ನಾ ಒಳ್ಳೆ ಹಳೆ ಬಾಂಡೆ ತಂದು ಇವ್ರಿಗೆ ಹೊಸವ್ ತಗೊಳಕ್ ನಿಂತೀನಿ. ಇವ್ನವ್ನು ಇಟ್ಟಿರೋದಕ್ಕೆ ಇಟ್ಟದ್ದು ಮಾತಾಡಿ ನನ್ ತಲೆನ ಕೆಡ್ಸಾಕತ್ತಾರ. ಎಲ್ಲಿದ ಹಚ್ಚಿಲೆ ಬ್ಯಾರೆ ಅಂಗಡಿಗೆ ಕರ್ಕೊಂಡೋಗಿ ಬೋಗುಣಿ ಕೊಡಿಸ್ತೀನಿ, ಇವ್ರದ್ದು ಕ್ಯಾನ್ಸಲ್ ಮಾಡಿ ತಗೊಂಡ್ ನಡಿ ಒಳಗ.
ಹಾ, ನನಗೆ ಹೊಸದ್ ಬೇಕು ತಗೊಂಬರ್ರಿ.
ಓ ಮಾರಾಯ, ನೋ ಬಂಗಾರ ಅಂತ ಏನ್ ತಿದಾಳ, ಏನ್ ಕೇಳಾಳಕ್ಕಿ? ಒಂದು ಬೋಗಾನಿ ಕೇಳಾಳ, ಒಂದು ಬೋಗಾನಿ ಕೊಡ್ಸು ಕಿಮ್ಮತ್ತಿಲ್ಲೋ ಮಾರಾಯ. ನಿನ್ನ ಚಮಚೆ ಕುರಿ ಹತ್ಲಿ.
ಇವ್ನು ನನ್ ಚಮಚಕ್ಕೆ ಬೆಲೆನೇ ಇಲ್ಲ ಏನ? ಒಬ್ಬ ಬಡಿತೀನಂತಾನ, ಒಬ್ಬ ಉರಿನ ಹಚ್ಚುತ್ತೀನಂತಾನ.
ಓ ಹಿರಿಯರ, ನನ್ನ ಮಗ ಮಾತಾಡಿದೇನ್ ತಪ್ಪಿಲ್ರಿ. ಯಾಕಂದ್ರ ಒಂದ್ ಗುಂಡಿಗೆ ಬಡಿಬೇಕಾದ್ರ ಹಂಗ ಬಿಡ್ಲಿಕ್ ಬರುದಿಲ್ಲ ಅದನ್ನ. ಅವ ಕೂತ್ ಉರಿ ಹಚ್ತಾನ್ರಿ. ಉರಿ ಹಚ್ಚದ ಬಳಕ ಅದ್ ಕಿಚನ್ಯಾಗ ಕಾವ ಏನ್ ಆತದ, ಕೆಂಪ ಆತದ, ಆ ಕಡತ್ನ್ಯಾಗ ಬಡ ಬಡ ಬಡದ್ ಕಡ್ಯಾಕ್ ಮಾಡಿಬಿಡ್ತಾನ. ಅದನ್ನ ಕಾಶೆ ಬಡಿಬೇಕಾಗ್ತದ್ರಿ, ಇಲ್ಲಾಂದ್ರ ಬಡಿಯ ಬಡಿಲಕ್ ಬರುದಿಲ್ಲ ಅದು ಹಂಗ. ನಿನಗತ್ತೆ ನಡು ನಟ್ ನಡು ಕೂತ್ ಕೆಡಬೇಕಾಗ್ತತೆ ಅಂತ
ಅವ್ರು ಖಾಯಮ ಬಡ್ಕೋತಿರ್ತಾರ, ಅವ್ರಿಗೆ ಗೊತ್ತಾತೈತಿ. ನಿನಗ್ ಏನ್ ಗೊತ್ತಾತೈತಿ?
ಅದು ಕರೆನ. ಯಾಕಂದ್ರ ಉರಿ ಹಚ್ಚಿ ನಾನ ಬಡ್ಕೊಂತ ಕುಂತಿರ್ತೀನಲ್ಲ, ತೂತು ಮುಚ್ಚಲಿ ಅಂತೇಳಿ ನನ್ನ ಕರ್ಮ. ಏ ಬೋಗಣಿ ಒಂದ ಕೊಡು, ಎಷ್ಟು ತಗೋ.
ಏ ಆಗುದಿಲ್ಲ ಆಗುದಿಲ್ಲ, ಇದ್ರಾಗ ನಿನ್ನೆ ಯಾರು ಗುಂಡಿಗೆ ಹಾಕಿದ್ರು ನಮ್ ಬೋಗಾನಿ ಕೊಡಂಗಿಲ್ಲ. ನಮ್ಮ ಬೋಗಾನಿ ಕಿಮ್ಮತ್ ಬಾಳ ಐತ್ರಿ, ಕಿಮ್ಮತ್ ಬಾಳ ಐತ್ ನೋಡಪ್ಪ.
ಎಲ್ಲ ಯಾವಾರ ಗೊತ್ತಾಗ್ಬಿಟ್ಟದ್ರಿ.
ಹಾ
ಏ ಏಟು ರೊಕ್ಕ ಮ್ಯಾಗ?
ಇವ್ ಎರಡು ಗುಂಡಿಗೆ ಅದೊಂದು ಬುಗೋನಿ ಕೊಟ್ಟ ಮ್ಯಾಗ ಹದಿನೈದು ನೂರು ರೂಪಾಯಿ ತಗೋರ ಅವ್ರ ಕಡೆ.
ಹಾ,
ಹಾ ಹದಿನೈದು ನೂರು ರೂಪಾಯಿ ನೋಡ್.
ಹದಿನೈದು ನೂರು ರೂಪಾಯಿ ಆಗಂಗಿಲ್ಲ, ಹನ್ನೆರಡು ನೂರು ರೂಪಾಯಿ ಕೊಡ್ತೀನಿ. ಕೊಡ್ತಿದ್ರು ಕೊಡ್ರಿ, ಬಲ್ಲ ಅಂದ್ರೆ ಬೇರೆ ಕೊಡಿಸ್ತೀನಿ ನಡಿ.
ಹಾ ಒಂದ್ ಜಂಪರ್ ಪೀಸ್ ಒಂದ್ ಟವಲ್ ಕೊಡು, ತಗೊಂಡ್ ಹೋಗ್ತೀವಿ.
ಸೀರೆನೂ ಕೊಡ್ತೀನಿ ಬಾ.
ನೀ ಮದ್ವಿ ಮಾಡಕ್ ಒಂದ್ ಏನು ಕೊಡ್ರಿ, ಹದಿನೈದು ನೂರು ರೂಪಾಯಿ ಏನ್ ಬಾಳ ಹಣ ಕೊಡ್ರಿ.
ಏ ಆಪ ಅದಾವ, ನೀ ಮಾತಾಡೋ ಗಪ್ಲ ನಿಂತಲ್ಲ.
ನೀವ್ ಹನ್ನೆರಡು ನೂರ ಹತ್ತಿ ಏನ್ ಸೇದಾಗ ಗುಂಡಿಗೆ ಬಡಿತೀನಿ ತನವ.
ಹಾ ನೋಡ್ಲಾ
ಏ ಇವ್ರು ಬಡ್ಯಾಕ ನಿಂತ್ರಪ್ಪ, ಹನ್ನೆರಡು ನೂರು ಕೊಟ್ರು ಬಡಿತೀನಿ ಅಂತಾರಂದ್ರ. ಏ ಕಮ್ಮನ ಬೋಗಣಿ ವಂಕಿ ಆದೀತು, ಎಲ್ಲಿ ಬಡಿಸ್ಕೊಳ್ಳೋದು ನಡಿ, ಮುಂದೆ ತಗೊಳ್ಳೋಣ
ನನಗೂ ಹಂಗ ಅನ್ಸಾತದ್ರಿ. ನೋಡ್ರಿ
ಬಾಬಾ. ಬಾಂಡೆ ಮಾರ ವಾಲಿ ಇವ ನೋಡಿದ್ರ ಮಗ ಗುಂಡಿಗೆ ಕೊಡ್ರಿ, ಕಾಸು ನೆಗ್ಗಿಸಿ ಮತ್ತೆ ಸೀದಾ ಮಾಡ್ತಾನಂತ. ಈ ಮಗ ಬೋಗುಣಿ ಏನ್ ಮಾಡ್ತಿಪ್ಪ ತೂತಿಗೆ?
ಅದು ಬೆಸ್ಕಿ ಕೊಡ್ತೇನೆ
ಹಾ ನೀ ಏನಪ್ಪ, ನೀ ಯಾವ ಬೇಸಿಗೆ?
ಅವ ಮಿಕ್ಸರ್.
ಡ್ರೈವರ್ ಮಿಕ್ಸರ್ ಇರ್ತೀರಿ ಹಾಂ, ಮಿಕ್ಸರ್.
ಹಾ ನೀ ಮಿಕ್ಸರ್, ನಾ ಬಂದ್ ಆಡ್ಸವನು ಚಮಚೆ ಹಾಗಾದ್ರೆ.
ಹಾಂ.
ನೀ ಚಮಚೆ ಆಡಿಸ್ತಿದ್ದೆ ಅಂದ್ರ ಬುಗೋನ್ಯಾಗ ಕಾಳು ಹಾಕಿದ್ದು.
ಹಾ
ಚಂದಿಗೆ ಚಮಚೆ ಆಡಿಲ್ಲ, ತೂತ್ ಬಿದ್ದಾವ.
ಹಾ
ಇಡೋ ಒಳಗಿಡು.
ಹಾಗ್ರಿ.
ತಡ್ರಿ, ಎಲ್ಲ ನೋಡ್ ಹೊಂಟೇವ್ನಿ.
ಗಿರಾಕಿ ಅಂತ ಎಂತ ಗಿರಾಕಿನ ಇವ್ರು. ಬಾಪ ಬಾ, ಚಾಲು ಮಾಡ್ಬಾ ಗಾಡಿ.
ಏನ್ ಮಾಡತ್ತಮ್ಮ ನಡಿ.
ಬರ್ರಿ ಹೊರ್ದ ನೋಡ.
ಏ ಒದ್ರ ಒದ್ರ ಒದ್ರ.
ಕ್ಯಾಬ್ನ ಪ್ಲಾಸ್ಟಿಕ್ ರೀ.
ಏ ಒದ್ರ ಒದ್ರ.
ಏ ಗುಂಡಿಗೆ ಬಡಿಯೋದನ್ರಿ, ಗುಂಡಿಗೆ ಬಡಿಯೋ.
ಏ ಜರ್ಮನಿ ಬಾಂಡಿರಿ.
ಏ ಬಾರಿ ಬಾರಿ ಬಾರಿ. ಏ.